ತೃತೀಯ ಕಥಾ ಪ್ರಾರಂಭ. ಇದು ಶಂಕರನಾಮಕ ವ್ರತ, ಹರನಕುಮಾರನ ಧಾಟಿಯಲ್ಲಿ ಶಂಕರಗಂಡ ನವಲಿಪಾಕ ಎಂದು ಕರೆಯಲ್ಪಡುವ ಕಥೆ. ರಮಣೀಯ ಕೈಲಾಸ ಪರ್ವತ ಶಿಖರದಿ ಉಮೆಯು ರುದ್ರರಲ್ಲಿ ಕೇಳುವಳು, ಮಮ ಭಕ್ತರಿಗೆ ಸಂಪತ್ತು ದೊರೆಯಲು ಕಾಮ್ಯಕ ವೃತವ ಕೇಳಿದಳು. ಲೋಕದೊಳಗೆ ಸಿದ್ಧಶಂಕರ ವ್ರತವೊಂದು ಶುಕ್ಲ ಅಷ್ಟಮಿ ಮಾಡು ಭಾದ್ರಪದದಿ ಸಕಲ ಸಾಮಗ್ರಿ ಒಡಗೂಡಿ ವನಿತೆಯರು ನಿಖರವಾಗಿಯೇ ಭಕ್ತಿಯಿನ್ ನಿತ್ಯಾನಿಕ ಮುಗಿಸಿ ಧ್ಯಾನ ರೂಪಿಯಾದ ನಿತ್ಯ ಕಲ್ಯಾಣಕಾರಿಣಿ ನಿತ್ಯ ನಿಯಮಿತ ಅಭ್ಯಂಗವ ಮಾಡಿ ನಿತ್ಯ ಶಂಕರ ವ್ರತವ ಮಾಡುವರು. ಏಳು ಎಳೆಗಳ ದೋರ ಏಳು ಗ್ರಂಥಿಯ ಕಟ್ಟಿ ಏಳು ದಿನ ವ್ರತವನ್ನಾಚರಿಸಿ ಮೇಲು ಬಲಗೈಯಲ್ಲಿ ದೋರವನ್ನು ಕಟ್ಟಿಕೊಳ್ಳುವರು. ಈ ವ್ರತವ ಯಾರ್ಯಾರು ಎಲ್ಲೆಲ್ಲಿ ಮಾಡಿದರು, ಯಾವ ಲೋಕದಲ್ಲಿ ಹೇಗೆ ಹೇಗೆ ದೇವದೇವನೇ ನೀನು ಎಲ್ಲವೂ ಪೇಳುನಿ ಭಾವದಿ ಉಮೆಯು ಕೇಳಿದಳು. ಮರ್ತ್ಯಲೋಕದೊಳಗೆ ಕಾಮಶಂಕರರೆಂಬ ಇರುತ್ತಿರಲು ಐಶ್ವರ್ಯದಿಂದಲೇ ವರ್ತನೆಯಲ್ಲಿ ಕಾಮಶಂಕರಗಿಂತ ಮೇಲೆ ಕರ್ತಾರನೇ ನಾನೆಂದು ನಿಂದಿಸುತ್ತ ಜಗವ ನಾನೆಲ್ಲ ನನ್ನ ಮಿಗಿಲು ಏನಿಲ್ಲ, ಜಗವೆಗಲೆ ಜಗವೆಲ್ಲ ನನ್ನಿಂದ ಜಗವೆಲ್ಲ ನನ್ನಿಂದ ಪೋಷಿತವು, ಜಗವು ನನ್ನಿಂದಲೇ ಬದುಕೇರೆ ಜಗವು ದಾರಿದ್ರ್ಯ ಕಂಡಿತೆಂದು. ಜಗವೇ ನಾನೆಲ್ಲ ನನ್ನ ಮಿಗಿಲು ಏನಿಲ್ಲ, ಜಗವೆಲ್ಲ ನನ್ನಿಂದ ಪೋಷಿತವು, ಜಗವು ನನ್ನಿಂದಲೇ ಬದುಕೇರೆ ಅದುವೇ ದಾರಿದ್ರ್ಯ ಕಂಡಿತೆಂದು ಕಾಮನು ಹೇಳುತ್ತಲೇ. ಶಂಕರನು ದೇಶವ ತೊರೆದು ಹೋಗುವಲ್ಲಿ ಶಂಕರನ ಪೂಜೆಯ ಬಿಡಬೇಡ, ಕಿಂಕರನೇ ನೀ ವ್ರತವ ಬಿಟ್ಟೆಯಾದರೆ ಕೆಟ್ಟಿ ಕಂಕರದ ಕೆರದಲ್ಲಿ ಕುಡಿಯಬೇಕಾದೀತು ಅಂಬಲಿಯ. ಹೀಗೆಂದು ಹೇಳುತ್ತ ಉತ್ತರ ದಿಶೆಯೆಡೆಗೆ ಹೋಗುತ್ತಲಿರಲು ಶಂಕರನು ಮಿಗಿಲು ಅವನಲ್ಲಿರುವ ಸದ್ಬುದ್ಧಿಯೇ ತಾನೇ ಹಗೆಯು ದ್ವೇಷವರಹಿತ ಜೀವನವ. ಕೆಲವು ವರ್ಷಗಳು ಹಾಗೆಯೇ ಕಳೆದಿರೆ ಕಲಹ ಭೇದವ ಬೆಳೆಸಿಕೊಂಡಿಹನು. ಒಲವು ಶುದ್ಧತೆ ರಹಿತ ಕಾಮನು ಇರುತ್ತಿರಲು ವಿಲವಿಲ ಒತ್ತಾಡು ದುರ್ಭಿಕ್ಷ. ರಾಜ್ಯವ ಬಿಟ್ಟೋಡಿ ಹಸಿವೆ ನೀರಡಿಕೆಗಳ ತ್ಯಾಜ್ಯವಾವುದು ಎಂದು ತಿಳಿಯದೆ ರಾಜ್ಯ ಶಂಕರನಲ್ಲಿ ಆಶ್ರಯ ಪಡೆದನು ವ್ಯಾಜ್ಯವಿಲ್ಲದ ಮನಸ್ಸಿನಿಂದ.
ವರದ ಶಂಕರ ಆಡ್ಯತೆಯಲ್ಲಿ ತಾನೇ ಆಸನದಲ್ಲಿ ಕುಳಿತೀರೆ. ಯಾರು ನೀನಿರುವೆ, ಇಲ್ಲೇಕೆ ಬಂದಿರುವೆ, ಇರುವ ದೇಶವೂ ಆವುದು, ಹೊರಟಿರುವುದು ಆವ ದೇಶಕ್ಕೆ ಕೇಳಲು ಪಾದ ಕೆರಗಿದನು. ನನ್ನ ದೇಶದಲ್ಲಿ ಬರಗಾಲ ಬಿದ್ದೀರೆ, ಅದನ್ನು ನೋಡಲಾಗದೆ ನಾನು ಬಂದಿರುವೆ. ನಾನು ನನ್ನ ಪ್ರಜೆಗಳು ಎಲ್ಲರೂ ದೀನರಾಗಿ ನಿನ್ನ ಕಾಲಡಿಗೆ ಹಸಿವೆ ನೀರಡಿಕೆ ಎಂಬಳಲಿ ಬೆಂಡ ಇರುವೆ. ಒಸೆ ತಿನ್ನಲೇನಾದರೂ ಕೊಡುತ್ತೀಯ? ಪಸಿತೀರಿ ಅಂಬಲಿ ಇದ್ದರೂ ಪಾತ್ರೆ ಇಲ್ಲ, ಹಸನಾದ ಕೆರದಲ್ಲಿ ಅಂಬಲಿ ಹಾಕುವೆ ಕುಡಿಯಂದ. ಕಾಮನು ತನ್ನ ಚಪ್ಪಲಿಯ ಹಿಡಿದನು, ನೇಮದಿ ಅಂಗ ಅಂಬಲಿಯ ಹಾಕೆನುತ. ನಿಮ್ಮ ಹೇಳಿಕೆಯಂತೆ ಕುಡಿವೇನು ಎಂದಾಗ ಕಾಮನ ಹಿಡಿದೆತ್ತಿ ಅಪ್ಪಿದ ಶಂಕರನು. ನಿನ್ನ ಅವಸ್ಥೆಯು ಹೀಗಿರಲು ಕಾರಣ ನಿನ್ನ ಅಹಂಕಾರ ಮೊದಲು. ನಿನ್ನ ರಾಜ್ಯವು ಸುಖವು ಮರಳಿ ಪಡೆಯಲು ನೀನು ಮುನ್ನ ಶಂಕರ ವ್ರತವ ಮಾಡೆಂತ. ಇಹದಲ್ಲಿ ಸೌಖ್ಯವ ಪರದಲ್ಲಿ ಮೋಕ್ಷವ ಮಹತಿ ಶಂಕರ ಗಂಡ ನೌಲಿ ಪಾಕ. ಇಹುದು ಭವಿಷ್ಯೋತ್ತರ ಪುರಾಣದಲ್ಲಿ ಮಹಿಮೆ ರುದ್ರನ ಲೀಲೆ ವ್ರತದ ಹೆಸರಲ್ಲಿ ನೋಡಿದಿರಿ. ದೇವಿ ಪಾರ್ವತಿ ಪತಿರುದ್ರರಿಂದಲೇ ಇವ ಸೂತರಿಂ ಶೌನಕರು ನಿವರ್ಗಿ ತುಳಸಕ್ಕ ಹಾಡಿದಳು ಭಕ್ತಿಯಲ್ಲಿ ದೇವಶಂಕರ ವ್ರತವ ಮಾಡುತ್ತಲೇ. ಇತಿ ಶ್ರೀ ಭವಿಷ್ಯೋತ್ತರ ಪುರಾಣೆ JeshtaDevi VrataKathayaಂ ತೃತೀಯೋಧ್ಯಾಯ ಸಮಾಪ್ತಃ. ಶ್ರೀಕೃಷ್ಣಾರ್ಪಣಮಸ್ತು.